ದಿನ ಇವ್ರ ಅಧಿಕಾರಿಗಳು ಚೇಂಬರ್ ಓಡಾಡ್ತೀವಿ ಅಂತದ ಇಲ್ಲ, ಏನ್ ಮಾಡ್ಕೊಟ್ರು ನಡೀತದೆ? ಟಾರ್ಚರ್ ಕೊಟ್ಟು ಈ ಹಿಂಸೆಗಳು ಬೇಕಾ? ನನ್ನ ಮೇಲೆ ಥ್ರೆಟ್ ಕಂಪ್ಲೇಂಟ್ಸ್ ಎಷ್ಟು ಕೊಡ್ತಾರೆ ಗೊತ್ತಾ? ದಿನ ನಾನು ಪೊಲೀಸ್ ಸ್ಟೇಷನ್ಗೆ ಆಫೀಸ್ಗೆ ನಾನು ಬರಲ್ಲ ಸರ್.
ಆಯ್ತು, ಈಗ ಸಾಹೇಬ್ರು ಹೇಳ್ತವ್ರೆ. ಅಲ್ಲ, ಸಾಹೇಬ್ರು ಹೇಳ್ತವ್ರೆ, ಈಗ ಯಾರಿಗೂ ಬೇಡ, ಸಾಹೇಬ್ರು ಹೇಳ್ತಾರೆ ಹೋಗ್ಬೇಕು.
ನಾನು ಏನ್ ಹೇಳಿದ್ರೆ ಅದು ಹಾಕ್ಬೇಕಷ್ಟೇ, ಬರಲ್ಲ. ನಾನು 4 ವರ್ಷದಿಂದ ಕೇಳ್ಕೊಂಡು ಬಂದು ಇವ್ರೆ ಚೇಂಬರ್ಗೆ ಎಷ್ಟ್ ಸತಿ ಬಂದಿದ್ದು ಕೇಳಿ.
ಆಯ್ತು ಆಯ್ತು, ಈಗ ಸಾಹೇಬ್ರು ಹೇಳ್ತಾರೆ ನೋಡಿ, ಈ ಸಾಹೇಬ್ರೇ ಹೇಳ್ತವ್ರೆ.
ನೀವು ನೋಡಿದಾಗ ಎಷ್ಟು ಸತಿ ಬಂದಿ ಚೇಂಬರ್ಗೆ?
ನಾನು ಅದಕ್ಕೆ ಹೇಳಿದ್ದೆ
ಈಗ ಒಂದ್ ನಿಮಿಷ ಒಳಗಡೆ ಬಂದು
ಎಷ್ಟು ಸತಿ ಬಂದಿದ್ದೀನಿ ಸರ್?
ಸರ್, ಸರ್ ಒಳಗಡೆ ಹೋಗೋಣ,
ದಯವಿಟ್ಟು
ಒಂದ್ ನಿಮಿಷ ಬಾ ಹೇಳ್ತೀನಿ.
ತಿರುಗಿ ಬಂದು ಕುತ್ಕೋಬೇಕಾದ್ರೆ
ನಿಮಿಷ ಬಂದು ಆಮೇಲೆ ನಾನು ತಪ್ಪಾದ್ರೆ ಆಮೇಲೆ ನೀವೇನ್ ಬೇಕಾದ್ರೆ ಮಾಡ್ಕೊಳ್ಳಿ ಕೊಡಿ ಸರ್.
ಆಮೇಲೆ ನೀವು ಆಮೇಲೆ ಬಂದು ಕೂತ್ಕೋಬೇಕಾದ್ರೆ
ನಾನು ಬರಲ್ಲ ಸಾಹೇಬ್ರು. ರೀಸೆಂಟ್
ಈಗ ಬರ್ತೀನಿ ಅಂತ ಹೇಳಿದ್ರು, ಒಂದ್ ನಿಮಿಷ ಬಂದು ಹೋಗ್ತೀನಿ.
ನಾನು ಅದಕ್ಕೆ ಈಗ ನಮ್ಮ ಹುಡುಗ ಬರ್ತಿದ್ದಾನೆ, ಈಗ ಅವನಿಗೆ ಮತ್ತೆ ಫೋನ್ ಮಾಡಿದ್ದೆ, ಸಾಹೇಬ್ ಫೋನ್ ಬೇಕು ಹಂಗೆ ಬಂದ ತಕ್ಷಣ ಬರ್ತೀನಿ.
ಸರ್, ಒಂದು ನಿಮಿಷ ಎದ್ಬಿಟ್ಟು ಬಂದ್ಬಿಟ್ರೆ ಅಷ್ಟೇ, ಮಾತಾಡ್ಕೋಣ. ಆಮೇಲೆ ನೀವು ಬಂದು ಕುತ್ಕೊಳ್ಳಿ ಸರ್. ಸುಮ್ಮನೆ ಸರ್, ನಾನು ಸರ್ ಬನ್ನಿ ಸರ್, ಇಷ್ಟೇ ಇಷ್ಟೇ ಮಾಡಿದ್ದೀರ ಸರ್.
ಅವ್ರ SP ಬರಲ್ಲ, ನಾನು ಫೋನ್ ಮಾಡಿದೆ ಬರಲ್ಲ.
ಅಲ್ಲ, ಇವಾಗ SI ಸಾಹೇಬ್ರು ಬಂದ್ರು, ಎಲ್ಲರೂ ಬಂದ್ರು, ಬೇಜಾರ್ ಬಿದ್ಕೊಂಡು ಹೋಗ್ತಾರೆ ಅಂದ್ರೆ ನೀವು ಅದಕ್ಕೊಂದು ಅವಕಾಶ ಕೊಡ್ಬೇಡಿ ಸರ್.
SI ಅಂತ ಹೇಳಿದ್ರು, SP ಬರಲ್ಲ. ನಾನು ಫೋನ್ ಮಾಡಿದ್ದೆ SIಗೆ, SP ಬರಲ್ಲ.
ಈಗ ಬರಲ್ಲ ಅವರು, ನಾನು ಬೇರೆ
ಅಲ್ಲಲ್ಲ, ಅವರು ಸರ್
ಅಲ್ಲಿ
ಈ ಕಡೆ ಪಕ್ಕದ ಕುತ್ಕೊಳ್ಳಿ, ಒಂಚೂರು ಒಂಚೂರು ಪಕ್ಕದ ಇಲ್ಲಿ ಬನ್ನಿ. ಅಲ್ಲ, ಬಿಸಿಲು ಬೀಳ್ತಾ ಇದೆ ಅಂತ ಹೇಳ್ತಾ ಇರೋದು.
ನೆರಳಿದೆ
ಅವಾಗಿಂದ ನಾನು ರಿಕ್ವೆಸ್ಟ್ ಮಾಡ್ತಾ.
ಬರ್ತೀಯಾ?
ಸಸ್ಪೆನ್ಷನ್ ಕೊಡಿ ಅಂತ
ಒಂದ್ ನಿಮಿಷ ಅಂತ ಹೋಗು, ಒಂದೇ ಒಂದ್ ನಿಮಿಷ ಹೋಗು, ಹೋಗು, ಒಂದ್ ನಿಮಿಷ ಹೋಗು, ಆಮೇಲೆ ತಿರುಗಿ ಬಂದು ಇಲ್ಲೇ ಕೂತ್ಕೋ, ಹೋಗು ಹೋಗು ಹೋಗು, ತಿರುಗಿ ಮಾತಾಡ್ಕೊಳ್ಳಿ
ಬಾ
ಈಗ ಮಾಡೋ ಒಂದು ಫೋನು
ಹೋಗು ನೀವು.
ಬಾಪ,
ಸುಮಾರು 2.5 ವರ್ಷ ಆಗಿದೆ.
ಈಗಲೂ ಅಷ್ಟೇ, ನೀನು ಬಿಟ್ಬಿಡು, ಈಗ ಸಾಹೇಬ್ರು ಹೇಳ್ತಾರೆ, ಒಂದ್ ನಿಮಿಷ ಹೋಗಿ ಬಂದ್ಬಿಡು, ಹೋಗು ಹೋಗು,
ಬಾ ಇಲ್ಲಿ ಒಂದ್ ನಿಮಿಷ ಬಂದ್ಬಿಡು.
5 ನಿಮಿಷ ಸರ್. ಇವಾಗ ಅವ್ರು ಬಂದ ತಕ್ಷಣ ಇಲ್ಲಿ ಒಳಗಡೆ ಬರ್ತೀನಿ, ಇವಾಗಲೇ ಬಂದಿದೆ.
ಇಲ್ಲಿ ಬಾ, ಇಲ್ಲಿ ಹೇಳ್ತೀನಿ. ನೀನು ಅವಧಿನ ಹೇಳ್ತಾ ಇದ್ದೀನಿ.
ತಿರುಗಿ ನೀನು ಇಲ್ಲೇ ಕುತ್ಕೊಳ್ಳು, ತಿರುಗಿ ಇಲ್ಲಿ ಮಾತಾಡ್ಕೋ ನೀನು.
ಅವ್ನು ಬರ್ತಿದ್ದು, ನಾನು ಏನು ಮಾಡ್ತೀನಿ ಸರ್? ನಾನೇನು ಕೆಲಸ ಕಾರ್ಯ ತಾನೇ ಬಂದು ಕೂತಿದ್ದೀನಿ, ಕೂತಿರ್ತೀನಿ ಬಿಡ್ರಿ, ಕೂತಿರ್ತೀನಿ ಬಿಡ್ರಿ.
ಇರ್ಲಿ ಇರ್ಲಿ ಇರ್ಲಿ, ಅದು ಬೇರೆ ಪ್ರಶ್ನೆ.
ಅಯ್ಯೋ ರಾಮ, ಅವ್ರು PTO ಜೊತೆ ಮೀಟಿಂಗ್ ಮಾಡ್ಕೊಳ್ಳಿ ಬಿಡಿ ಸರ್. ಧಮ್ಕಿಗಳು ಹಾಕೋದು ಅವರು.
ಒಂದ್ 2 ನಿಮಿಷ ಹೋಗು.
ಅದೇನೋ ಕಂಡು ಇಲ್ಲೇ ಕೊಡಿ ಸರ್, ಇಲ್ಲೇ ಮಾತಾಡ್ತೀನಿ. ಇಲ್ಲ ಅವ್ನು ಬಂದ ಮೇಲೆ ಬರ್ತೀನಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಎರಡು ಹೇಳಿರೋದೇ ಮೇನ್ ಡಿಮ್ಯಾಂಡ್ ಎರಡು. ಅವ್ರ ಮೇಲೆ FIR ready ಮಾಡಿ ಒಂದು ಲೆಟರ್ ಹಾಕಿ FIR ಮಾಡ್ಸೋ 10 ನಿಮಿಷ ಕೆಲಸ.
5 ನಿಮಿಷ ನನ್ನ ಹತ್ರ ನಾನು ಮಾತಾಡ್ತೀನಿ, ಆಮೇಲೆ ನೀನು ಮಾತಾಡೋ.
ಮಾತಾಡೋದು ಏನು ಬೇಡ ಸರ್, ದಯವಿಟ್ಟು.
ಇನ್ನೇನಪ್ಪ
ನನಗೆ ಪತ್ರ ಅಷ್ಟೇ, ನನಗೆ ಲೆಟರ್ ಅಷ್ಟೇ. ಅವ್ರ ಮೇಲೆ FIR ಹಾಕ್ಬೇಕು, ಸಸ್ಪೆಂಡ್ ಆಗ್ಬೇಕು.
ಫೋನ್ ಮಾಡೋದು ನನ್ನ ಪವರ್
ಬರೀಲಿ ಸರ್, ಸಸ್ಪೆಂಡ್ ಬರೀಲ್ಲ. CO ಯಾರ್ಗ ಪವರ್ಸ್ ಇದ್ರೆ ಅವ್ರು ಬರ್ಲಿ, ಅವ್ರ ಗಮನಕ್ಕೆ ತಗೊಂಬರ್ಲಿ. ಹಿಂಗಿದೆ ಸರ್ ನಮ್ಮ ಪರಿಸ್ಥಿತಿ ಹೇಳಿ ಅವ್ರಿಗೆ, ಹೇಳಿ ಅವರೇ ಸ್ಪಾಟಿಗೆ ಬರ್ಲಿ.
ರಿಪೋರ್ಟ್ ಹಾಕಿ ರಿಪೋರ್ಟ್ ಹಾಕಿರೋದು
ಈಗ ಅವರೇ ಸ್ಪಾಟಿಗೆ ಬರ್ಲಿ, ಹೇಳಿ ಸರ್ ಹಿಂಗಿದೆ ಸರ್ ನಮ್ಮ ಪರಿಸ್ಥಿತಿ, ಹಿಂಗೆ ಕೂತಿದ್ದಾರೆ ಅಂತ ಹೇಳ್ರಿ.
ಅವ್ರು ಹೇಳಿದ್ದಕ್ಕೆ ರಿಪೋರ್ಟ್ ಕೊಡೋದು, ರಿಪೋರ್ಟ್ ಕೊಡ್ತಾ ಇದ್ದೀನಿ
ನಿಮ್ ಕೈಲಿ ಆಗಲ್ಲ, ನಾನೇನ್ ಮಾಡಕ್ಕೆ? ಸರಿ ಸರ್, ಕೊಡಿ, ಅದು ಕಳ್ಸ್ಕೊಡಿ. ಕಳ್ಸ್ಕೊಟ್ರೆ ಮತ್ತೆ ಕೊಡಿ. ನನಗೊಂದು ಲೆಟರ್ ಹಾಕ್ಬೇಕಲ್ಲ, ಲೆಟರ್ ಕೊಡಿ, ನಾನು ಜಾಗ ಖಾಲಿ ಮಾಡ್ತೀನಿ. ಸುಮ್ಮನೆ ನಾನು ಮಾತು ಏನು ಮಾತಾಡ್ತೀನಿ, ಏನು ಮಾಡಲಿ ಸರ್ ನಾನು? ಪ್ರತಿದಿನ ಬಂದು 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 ಮಾತಾಡ್ಕೊಂಡು ಹೋಗಿದ್ದಾಗೋಗಿದೆ. ಒಳಗಡೆ ಬರ್ತೀರಿ, ಹೇಳ್ತೀರಿ, ಹೋಗ್ತೀರಿ, ಅದನ್ನೇ ನಾನು ಏನಿಲ್ಲ.
ಇಷ್ಟೆಲ್ಲ ಆದ್ಮೇಲೆ ಅದಕ್ಕೊಂದು ಸೀರಿಯಸ್ ಇರ್ತದಲ್ಲ,
ಆ ಸೀರಿಯಸ್ ಸರ್, ಎಲ್ಲದಕ್ಕೂ ಮಾತನ್ನು ಬೇಡ, ದಾಖಲೆ ಬಂದ್ಬಿಟ್ರೆ ಜಾಗ ಖಾಲಿ ಮಾಡ್ತೀನಿ
ಎಲ್ಲದಕ್ಕೂ ಕೊನೆ ಇರ್ತದಲ್ಲ ಸರ್, ಎಲ್ಲದಕ್ಕೂ
ಈಗ ಇವಾಗ 5 ನಿಮಿಷ ದಾಖಲೆ ತೋರಿಸ್ತೀನಿ.
ಅಂತ.
ಅವ್ರು ಏನು ಹೇಳ್ತಾರೆ ಕೇಳು ಕೇಳು.
ಇಷ್ಟ ಇದ್ರೆ ಹೋಗೋ, ಇಲ್ಲಾಂದ್ರೆ ಬಂದು ಕೂತ್ಕೋ.
ಇಲ್ಲ ಬಾಲು,
ಇರೋದು ಹೇಳ್ತಾ ಇದ್ದೀನಿ.
2 ನಿಮಿಷ ಹೋಗಿ ಬಂದ್ಬಿಡು. ನೀನು ಇಲ್ಲೇ ಕೂತ್ಕೋ. ನಿನ್ನ ಫೋನ್ ಏನು ಕರ್ಸ್ಕೋ ಮಾಡ್ಕೋ, ಏನಾದರೂ ಮಾಡ್ಕೊ. ನೀನು ಒಂದು 2 ನಿಮಿಷ ಹೋಗು. ಇಷ್ಟು ಸಾರಿನೇ ಹೋಗಿದೆ ಅಲ್ಲ, ನೀವೇನು ಹೇಳ್ತಾರೆ?
ಇವರು ಬರೀ ಒಂದು ಲೆಟರ್ ಹಾಕ್ಬಿಟ್ಟು ಹೋಗ್ಬಿಡ್ತಾರೆ. ನನ್ನ ಮೇಲೆ ಸುಳ್ಳು ಕಂಪ್ಲೇಂಟ್ ಬೇಸ್ಕೊಟ್ಟಿದ್ದಾರೆ ಗೊತ್ತಾ? ಜಸ್ಟ್ ಆಫ್ಟರ್ ಆಲ್ ಇವ್ರು ಹೋಗಲ್ಲಿ ಇದು ಮಾಡಲಿಲ್ಲ. ನಿನ್ನೆ ಗಲಾಟೆ ಊರಲ್ಲಿ, ನಿನ್ನೆ ಗಲಾಟೆ ಇದೇ ವಿಷಯಕ್ಕೆ. ನಾವೇನು
ಈಗ ಸೀರಿಯಸ್ನೆಸ್ ಇದೆ, ಹೋಗಿ ಒಂದು 2 ನಿಮಿಷ ಮಾತಾಡು. ಏನು ಹೇಳಿ ಕೇಳ್ಬಿಡು.
ಆ ಸೀರಿಯಸ್ ಅವ್ರ ಮೀಟಿಂಗ್ ಇದೆಯಲ್ಲ, ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ ಮೀಟಿಂಗ್ಗೆ.
ಮೀಟಿಂಗ್ ಇದ್ದರೆ ಇರ್ತದೆ, ಹೋಗ್ತಾರೆ ಅವ್ರು, ಹೋಗ್ಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ.
ನಾನೇನು ಬೇಡ ಅಂತ ಹೇಳದ್ನ? ಇಲ್ಲ ಅಡ್ಡ ಆಯ್ತದ್ನ?
ನೀವು ಬೆಳಗಿಂದ ಕುತ್ಕೊಂಡಿದ್ದೀರ, ನಿಮಗೋಸ್ಕರ 20 ಸಾರಿ ಬಂದವರಲ್ಲ.
ಇಲ್ಲ ಅವ್ರ ಕೆಲ್ಸಕ್ಕೆಲ್ಲ ತೊಂದರೆ ಮಾಡದ್ನ?
ಅಲ್ಲ, ನಿಮಗೋಸ್ಕರ 20 ಸಾರಿ ಬಂದವರೇ ಕೇಳಿದ್ರಲ್ಲ, ಒಂದು 2 ನಿಮಿಷ ಮಾತಾಡು.
ಈಗ ಅವ್ರು ಹೇಳ್ದಂಗೆಲ್ಲ ಕೇಳಿದ್ದೀನಿ ಸರ್. ಈಗ ನನ್ನ ಅನುಕೂಲಕ್ಕೆ ತಕ್ಕಂಗೆ ನಾನು ಮಾಡ್ಕೋಬೇಕು.
ನೀನು ನೀವು ಮಾಡಿ, ಬೇಡ ಅಂತ ಹೇಳಿಲ್ಲ.
ಅವ್ರ ಅನುಕೂಲಕ್ಕೆ ತಕ್ಕಂಗೆ, ಅವ್ರ ಅವಶ್ಯಕತೆಗೆ ತಕ್ಕಂಗೆ ಹೆಂಗಿರ್ಬೇಕು ಹಂಗೆ ನಾನು ನಡ್ಕೊಂಡು ಬಂದಿದ್ದೀನಿ.
ನೀವು ಮಾಡ್ರಿ, ನೀವು ಕುತ್ಕೊಳ್ರಿ. ಇಲ್ಲ
ಬರ್ಬೇಕಲ್ವಾ?
ಹಲೋ, ಹಾಂ
ಬಂದಿಲ್ಲ,
ಹಾಂ, ಸರಿ ಸರಿ ಸರಿ.
ನಡ್ಕೊಂಡ್ ಬರ್ತಾವನ
ಹಾಂ, ಸರಿ ಸರಿ.
ಅದು ಕೇಳೋದಂತಾನೆ ಅವ್ರು ಬರೋದು ಅಷ್ಟೇ.
ಒಂದು ನಿಮಿಷ ಬಾ, ಒಂದು ನಿಮಿಷ ಒಳಗಡೆ ಬಾಪ, ಒಂದು ನಿಮಿಷ ಬಂದು ಕೂತ್ಕೊಳ್ಳೋದು ಬಾಪ ನೀನು.
ಏನು ಅಲ್ಲ, 2 ನಿಮಿಷ ಹೋಗಿ ತಿರುಗಿ ಹೋಗು. ಏನು ಏನು ಬೇಡ ಬೇಡ, ಹೋಗು.
ಸರ್? ಪ್ರಾಮಿಸ್, ಅವ್ನು ಬಂದ ತಕ್ಷಣ ಹೋಗ್ತೀನಿ.
ನಾನು ಮಾತು ಇನ್ನು ಬೇಡ, ಆಯ್ತು ಹೋಗ
ನೀವು ಅವ್ನು ಬಂದ ತಕ್ಷಣ ಹೋಗ್ತೀನಿ.
ಪಾಪ.
ಅಲ್ಲಿ. ಅವ್ರ ತಾಯಿ ಇಷ್ಟು ಹೇಳ್ಬೇಕಾ ಹೋಗಲಿ ನಾನು.
ಬರ್ತಾ ಇದ್ದಾನೆ, 5-5 ನಿಮಿಷ ಬರ್ತಾ ಇದ್ದಾನೆ. ಈಗ ಇಲ್ಲಿ ಬರ್ತಾ ಇದ್ದಾನೆ ಅಂತ ಈಗಲೂ ಅವನಿಗೆ ಫೋನ್ ಮಾಡಿತ್ತು.
ಹೊಲ್ಲಂಬಳ್ಳಿ ಶಿವು ಅಂತ. ಏನು ಅಂತಂದರೆ ಬೇಸಿಕಲಿ ನಮ್ಮ ತಾತನ ಆಸ್ತಿ. ನಮ್ಮ ತಾತನಿಗೆ ಇಬ್ಬರು ಹೆಂಡ್ತೀರು ಇರ್ತಾರೆ. ಆಮೇಲೆ ನಮ್ಮ ಎರಡನೇ ಅಜ್ಜಿ ಇರ್ತಾರಲ್ವ, ಅವರ ಮಗ ಒಬ್ಬನು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಾನೆ. ಅವನಲ್ಲಿ ಅವನ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಅಲ್ಲಿರೋ PDOಗಳನ್ನ EOಗಳನ್ನ ಜೊತೆಲಿ ಕೈ ಕೊಟ್ಕೊಂಡು ಯಾವುದೇ ದಾಖಲೆಗಳಿಲ್ಲದೆ ನಮ್ಮ ತಾತನ ಆಸ್ತಿನ ಎರಡನೇ ಹೆಂಡತಿಗೆ ಖಾತೆ ಮಾಡಿಬಿಡ್ತಾರೆ. ಹೊಲ್ಲಂಬಳ್ಳಿ ಗ್ರಾಮದ ಖಾತಾ ನಂಬರ್ 92/96 ಸ್ವತ್ತಿನ ಸಂಖ್ಯೆ.
ನಾನು ಅದಕ್ಕೆ ಈಗ ನಮ್ಮ ಹುಡುಗ ಬರ್ತಾ ಇದ್ದಾನೆ, ಅವನಿಗೆ.
ಈ ಪ್ರಾಪರ್ಟಿ ಪೂರ್ತಿನ ಅವ್ರ ಹೆಸರು ಖಾತೆ ಮಾಡಿಬಿಡ್ತಾರೆ. ಇದ್ರಲ್ಲಿ ನಾವು ಕೂಡ ಪಾಲ್ದಾರರಾಗಿರ್ತೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಅವ್ರ ಅರ್ಜಿ ಕೊಟ್ಟಿದ್ದ ದಿನನೇ ನಾನು ತಕರಾರು ಅರ್ಜಿ ಕೂಡ ಕೊಟ್ಟಿರ್ತೀನಿ. ತಕರಾರು ಅರ್ಜಿಗೆ ಯಾವುದೇ ರಿಪ್ಲೈ ಇರೋದಿಲ್ಲ. ಆಮೇಲೆ ಅದರ ಸಂಬಂಧಪಟ್ಟಂಗೆ ಒಂದು ಪೌತಿ ವಾರಸು ಖಾತೆ ಅಂತ ಹೇಳ್ತಾರೆ. ಪೌತಿ ವಾರಸು ಖಾತೆ ಮಾಡಬೇಕಂತಂದ್ರೆ ಮಿನಿಮಮ್ ಡಾಕ್ಯುಮೆಂಟ್ ಒಂದು ಡೆತ್ ಸರ್ಟಿಫಿಕೇಟ್ ಆದರೂ ಇರಬೇಕು. ಡೆತ್ ಸರ್ಟಿಫಿಕೇಟ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಒಂದು ವೋಟರ್ ID ಇಲ್ಲ, ಒಂದು ವಂಶವೃಕ್ಷ ಇಲ್ಲ, ಈ ಪ್ರಾಪರ್ಟಿ ಇವ್ರಿಗೆ ಹೆಂಗೆ ಏನೂ ಇಲ್ಲದೆ ಅಕ್ರಮವಾಗಿ ಖಾತೆ ಮಾಡಿಬಿಡ್ತಾರೆ. ನಾನು 25/6/2021 ಅರ್ಜಿ ಕೊಡ್ತೀನಿ, ತಕರಾರು ಕೊಡ್ತೀನಿ. ಅವತ್ತಿಂದ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಅವ್ರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಇವಾಗ ಬರಿತೀನಿ. ಯಾವ ಬೇಸ್ ಮೇಲೆ ಮಾಡಿದಿರಿ ಖಾತೆ ಅಂತೇಳಿ PDO ಕೇಳ್ತೀನಿ, CEO complaint ಕೊಡ್ತೀನಿ, ಗೌರ್ಮೆಂಟ್ ಚೀಫ್ ಸೆಕ್ರೆಟರಿವರೆಗೂ ಹೋಗ್ತೀನಿ, ಕಮಿಷನರಿಗೆ ಅರ್ಜಿ ಕೊಡ್ತೀನಿ. ಇಡೀ ಸರ್ಕಾರದ ಲೆವೆಲ್ವರೆಗೂ ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಂಗೆ ಇವತ್ತಿನವರೆಗೂ ನಿರಂತರವಾಗಿ ಹೋರಾಟ ಮಾಡ್ಕೊಂಡೇ ಬಂದಿದ್ದೀನಿ. ಅದಾದಮೇಲೆ ಇದನ್ನು EO ಕೋರ್ಟಲ್ಲಿ ಕೇಸ್ ಹಾಕೋಬೇಕು, ಕೇಸ್ ಹಾಕೊಂಡು ನೀವು ಖಾತೆ ರದ್ದು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದನ್ನೂ ಕೂಡ ಮಾಡ್ತೀನಿ. ಕೇಸು ದಾಖಲು ಮಾಡಿ ಸುಮಾರು 2.5 ವರ್ಷ ಆಗಿದೆ. ಇವತ್ತಿನವರೆಗೂ ಎರಡೇ ಸಿಟ್ಟಿಂಗ್ ತಗೊಂಡಿರುವಂಥದ್ದು EO ಕೋರ್ಟಲ್ಲಿ. ಉದ್ದೇಶ ಏನು ಅಂತಂದರೆ ಅವರೊಬ್ಬ ಕಾಂಗ್ರೆಸ್ ಪ್ರಭಾವಿ ಶಾಸಕರ ಜೊತೆಲಿ ಇರ್ತಕ್ಕಂಥ ಒಬ್ಬ PA ಅಂತ ಹೇಳ್ಕೊಂಡು ಓಡಾಡ್ತಾರೆ. ಆ ಗ್ರಾಮ ಪಂಚಾಯತಿ ಸದಸ್ಯನು ಅವನ ಅಧಿಕಾರ ಬಳಕೆ ಮಾಡ್ಕೊಂಡು ಅಲ್ಲಿರುವಂಥ PDO ಜೊತೆಲಿ ಇಟ್ಕೊಂಡು ಅವ್ರ EOಗಳ ಮೇಲೆ ಒತ್ತಡ ಹಾಕಿ ಅವ್ರಿಗೆ ಬೇಕಾದಂಗೆ ಒಂದು ಸ್ಪಾಟಿಗೆ ಬರಲ್ಲ. ಅಟ್ ಪ್ರೆಸೆಂಟ್ ಏನು EO ಕೋರ್ಟಲ್ಲಿ ಸ್ಟೇ ಕೇಸು ದಾಖಲು ಮಾಡಿದಾಗ ಅವತ್ತಿನ ದಿನನೇ ಸ್ಟೇ ಇದೆ, ಇಡೀ ಪ್ರಾಪರ್ಟಿಗೆ ಸ್ಟೇ ಇದೆ. ಸ್ಟೇ ಇದ್ರೂ ಕೂಡ ಈ ಕಳೆದ ಈ ತಿಂಗಳಲ್ಲಿ 1ನೇ ತಾರೀಕಿಂದ ನಿರಂತರವಾಗಿ ಅದನ್ನು ಆಲ್ಟ್ರೇಷನ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಯಥಾಸ್ಥಿತಿ ಕಾಪಾಡಬೇಕು ಅಂತ ಕೋರ್ಟ್ ಆದೇಶ ಇದೆ. ಕೋರ್ಟ್ ಆದೇಶಕ್ಕೆ ಕಿಮ್ಮತ್ತು ಗೌರವ ಇಲ್ದಂಗೆ ಆ ಮನೆನ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ. ಪ್ರಾಪರ್ಟಿ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥ ನಮ್ಮ ಎದುರುದಾರರು ಅವರು ಪ್ರಾಪರ್ಟಿನ ಆಲ್ಟ್ರೇಷನ್ ಮಾಡ್ತಾ ಇದ್ದಾರೆ. ನಾನು 1ನೇ ತಾರೀಕಿಂದ ನಿರಂತರವಾಗಿ EOಗೆ ಹೇಳಿದ್ದೀನಿ, PDOಗೆ ಹೇಳಿದ್ದೀನಿ, ಒಂದು 10 ಸತಿ ಇಲ್ಲಿಗೆ ಬಂದಿದ್ದೀನಿ ತಾಲೂಕು ಪಂಚಾಯತಿ, ಸರ್ ದಯವಿಟ್ಟು ಅವ್ರು ಆಲ್ಟರ್ ಮಾಡ್ತಾ ಇದ್ದಾರೆ, ಇಲ್ಲಿ ಯಥಾಸ್ಥಿತಿ ಇದೆ, ಇದ್ರ ಜೊತೆಗೆ ಸಿವಿಲ್ ಕೋರ್ಟಲ್ಲೂ ಕೂಡ ಸ್ಟೇ ಇದೆ, ದಯವಿಟ್ಟು ನೀವು ಅದನ್ನು ತಡಿಬೇಕು, ನನಗೆ ನ್ಯಾಯ ಕೊಡಿಸ್ಬೇಕು ಅಂತ ಪ್ರತಿ ದಿನ ಬಂದು ಕೇಳ್ಕೊಂಡಿದ್ದೀನಿ. ಇವತ್ತಿನವರೆಗೂ ಒಂದೇ ಒಂದು ದಿನ ರೆಸ್ಪಾಂಡ್ ಮಾಡಿಲ್ಲ. ಆಯಿತು ಹೇಳ್ತೀನಿ, ಆಯಿತು ಹೇಳ್ತೀನಿ, ಆಯಿತು ರಿಪೋರ್ಟ್ ಹಾಕ್ಕೊಡ್ತೀನಿ. ಒಂದು ಯಥಾಸ್ಥಿತಿನ ವೈಲೇಷನ್ ಮಾಡಿದ್ದಾರೆ ಅಂತಂದ್ರೆ ಅವ್ರ ಮೇಲೆ ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿ FIR ಮಾಡಬೇಕು. ಇದು ಕಾನೂನಾತ್ಮಕವಾಗಿ ಮಾಡಬೇಕಾಗಿರುವಂಥ ಕೆಲಸ. ಆದರೆ ಇವತ್ತಿನವರೆಗೂ ಇವ್ರ ಮೇಲೆ ಯಾರು ಒತ್ತಡ ಇದೆಯೋ, ಇವ್ರು ಏನಕ್ಕೆ ಮಾಡಿದಾರೋ, ಇಲ್ಲ ಅವ್ರ ಜೊತೆ ಏನಾದ್ರು ಶಾಮೀಲಾಗಿದ್ದಾರೋ ನನಗೆ ಗೊತ್ತಿಲ್ಲ. ಆದರೆ ಅವ್ರ ಒತ್ತಡಕ್ಕೆ ಮಾಡಿದ್ದು ಇವತ್ತಿನವರೆಗೂ ಸ್ಪಾಟ್ಗೆ ಸಮೇತವಾಗಿಲ್ಲ. ನಿರಂತರವಾಗಿ 21 ದಿನದಿಂದ ಅವ್ರು ಕೆಲಸ ಮಾಡ್ತಾನೆ ಇದ್ದಾರೆ. ಮನೆ ಹತ್ರ ಹಳೆ ಮನೆ ಇದ್ದಂಥದನ್ನ ಪೂರ್ತಿ ಸಂಪೂರ್ಣವಾಗಿ ದುರಸ್ತಿ ಮಾಡಿದ್ದಾರೆ. ಇವತ್ತಿನವರೆಗೂ ನಾನು ಎಷ್ಟೇ ಹೇಳಿದ್ರು ಇವತ್ತಿನವರೆಗೂ ಸ್ಪಾಟ್ಗೆ ಹೋಗ್ತಾ ಇಲ್ಲ. ಅದಕ್ಕೆ ನಾನಿವತ್ತು ಇಲ್ಲೇ ಕೂತಿರ್ತೀನಿ. ನಾನು ಏನು ಅಕ್ರಮವಾಗಿ ಖಾತೆ ಮಾಡಿದ್ದಾರೆ ಅವರನ್ನ ಈ ಕೂಡಲೇ ಅಮಾನತು ಮಾಡಬೇಕು. ಅವ್ರ ಮೇಲೆ 1 to 4 initiate ಮಾಡಿ ಇಲಾಖೆ ತನಿಖೆಗೆ ಒಳಪಡಿಸಿ ಅವ್ರನ್ನ ಈಗ ಸಸ್ಪೆಂಡ್ ಮಾಡಬೇಕು. ಪಾಯಿಂಟ್ ನಂಬರ್ 1. ಈಗ ಪ್ರಸ್ತುತವಾಗಿ ಕೆಲಸ ಮಾಡ್ತಿರ್ತಕ್ಕಂಥ PDO ಯಾರಿದ್ದಾರೆ ಅವರು ಕರ್ತವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ. ಈಗ ಹಿಂಗೆ ಆಗ್ತಾ ಇದೆ ಅಂತ ನಾನು ತಿಳಿಸಿದ ತಕ್ಷಣ ಅವ್ರು ಸ್ಪಾಟ್ಗೆ ಹೋಗಿ ಮಾಜರ್ ಮಾಡಿ ಕೆಲಸ ನಿಲ್ಲಿಸಬೇಕಾಗಿರ್ತಕ್ಕಂಥದ್ದು ಅವ್ರ ಜವಾಬ್ದಾರಿ. ಕೋರ್ಟಿಂದ ಅವ್ರ ನಿರ್ದೇಶನ ಇರುತ್ತೆ. ಇವತ್ತಿನವರೆಗೂ ಅವ್ರು ಪಾಲನೆ ಮಾಡಿಲ್ಲ. ಅದೆಲ್ಲ ಆದಮೇಲೆ ನಾನು EOಗೆ ಅರ್ಜಿ ಕೊಟ್ಟಿರ್ತೀನಿ, ಸರ್ ಹಿಂಗೆ ನಿಮ್ಮ PDO ಅವ್ರು ಕ್ರಮ ತಗೊಳ್ತಿಲ್ಲ, ದಯವಿಟ್ಟು ಕ್ರಮ ತಗೊಳ್ಳಿ ಅಂತ. EO ಅವರು ಕೂಡ PDO ಮೇಲೂ ಕ್ರಮ ತಗೊಂಡಿಲ್ಲ, ಸ್ಪಾಟ್ಗೂ ಹೋಗಿಲ್ಲ. ಇವೆಲ್ಲವಕ್ಕೂ ಸಂಬಂಧಪಟ್ಟಂಗೆ DS ಅವರು ಖುದ್ದು ಫೋನ್ ಮಾಡಿ, ಏ ನೋಡ್ರಿ ಸ್ಪಾಟ್ಗೆ ಹೋಗ್ರಿ ಅಂತ 2 ಸತಿ ಹೇಳ್ತಾರೆ. ಆದರೂ ಇಲ್ಲ. ಯಾಕಿಷ್ಟು ನಿರ್ಲಕ್ಷ್ಯತನ, ಯಾಕಿಷ್ಟು ಬೇಜವಾಬ್ದಾರಿತನ ಅಂತಕ್ಕಂಥದ್ದು ನಮಗೆ ಗೊತ್ತಿಲ್ಲ. ಈ ಹಿಂದೆ ಯಾರಿದ್ದಾರೆ, ಇದು ಒತ್ತಡಕ್ಕೆ ಮಾಡಿದ್ದು ರಾಜಕೀಯ ಏನೇ ಇದ್ರೂ ಕೂಡ ಕಾನೂನು ಮುಂದೆ ಎಲ್ಲರೂ ತಲೆಬಾಗಬೇಕು. ಕಾನೂನು ಎಲ್ರಿಗೂ ಒಂದೇ, ಎಷ್ಟೇ ಪ್ರಭಾವಿಗಳಾಗಿದ್ರು. ಕೋರ್ಟಲ್ಲಿ ಏನು ನಿರ್ಧಾರ ಆಗಿರೋ ಅದಕ್ಕೆ ನಾನು ಅವತ್ತು ಬದ್ಧವಾಗಿರ್ತೀನಿ, ಯಾವತ್ತು ಯಾರೇ ಆಗಲಿ ಕೋರ್ಟಿನ ಆದೇಶಕ್ಕೆ ಬದ್ಧರಾಗಿರ್ಬೇಕು. ಆದರೆ ಇವೆಲ್ಲವೂ ಕೂಡ ವೈಲೇಷನ್ಸು. ಇವರೆಲ್ಲರೂ ಸಂಪೂರ್ಣವಾಗಿ ಇವರ ಅಧಿಕಾರ ದುರುಪಯೋಗ, ಬೇಜವಾಬ್ದಾರಿತನ, ಕರ್ತವ್ಯ ನಿರ್ಲಕ್ಷ್ಯತನ ಇದರಲ್ಲಿ ಎದ್ದು ಕಾಣಿಸ್ತಾ ಇದೆ. ಅವ್ರ ಜೊತೆ ಇವರ ಅಧಿಕಾರಿಗಳು 100% ಶಾಮೀಲಾಗಿದ್ದಾರೆ. ಈ ಪೇರೆಂಟ್ ಅಲ್ಲಿರ್ತಕ್ಕಂಥ ಬಾಡಿ ಅವರೇ ಪ್ರಮುಖರು ಅಂತ ಅನ್ಕೊಂಡು ಅವ್ರು ಮಾಡಿದ್ದೇ ಆಟ, ಅವ್ರು ಆಡಿದ್ದೇ ಆಟ ಅನ್ನೋ ಥರ ಆಗ್ಬಿಟ್ಟಿದೆ. ಇಲ್ಲಿ ಪಂಚಾಯತಿಗಳಲ್ಲಿ ಹೇಳೋರು ಕೇಳೋರು ಅಂತೂ ಮೊದಲೇ ಯಾರೂ ಇಲ್ಲ. ನೀವು ಯಾರಿಗೆ ಎಷ್ಟೇ ಅರ್ಜಿ, ಒಂದು ಗೌರ್ಮೆಂಟ್ ಚೀಫ್ ಸೆಕ್ರೆಟರಿಗೆ ಅರ್ಜಿ ಕೊಟ್ಟರು ಒಬ್ಬ ಆಫ್ಟರ್ ಆಲ್ PDO ಮೇಲೆ ಒಂದು ಕ್ರಮ ತಗೊಳ್ತಿಲ್ಲ ಅಂತಂದ್ರೆ ನಾವು ಯಾರ ಹತ್ರ ನ್ಯಾಯ ಕೇಳಬೇಕು, ಯಾರನ್ನ ಕೇಳ್ಕೊಂಡು ಹೋಗ್ಬೇಕು? ನಾನೊಂದು ಸಣ್ಣ ವಿಷಯ, ಅದು ಬೇಸಿಕ್, ಅದು ಒಂದು ಡೆತ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಪೌತಿ ವಾರಸು ಖಾತೆ ಮಾಡಕ್ ಬರೋದೇ ಇಲ್ಲ. ಅದನ್ನ ರದ್ದು ಮಾಡೋಂಥದ್ದು ಜಸ್ಟ್ ಒಂದು ದಿನದ ಕೆಲಸ. ಆದ್ರೆ ನಾನು ಸತತವಾಗಿ 2 ತಿಂಗಳ ಕಮ್ಮಿ 4 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ. ಇವತ್ತಿನವರೆಗೂ ನನ್ನ ನ್ಯಾಯ ಸಿಕ್ಕಿಲ್ಲ.
ಹೋಗಿದೆಯಾ?
ಒಂದು ಲೆಟರ್ ಹಾಕಿ
ಸರ್, ಅವ್ರು ಹೇಳ್ತಾರೆ ಮಾಡ್ಕೊಡ್ತೀನಿ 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 ಅಂತ ಹೇಳ್ತಾನೆ ಇದ್ದಾರೆ ನಿರಂತರವಾಗಿ. ಅವ್ರು ಬಂದಾಗಿಂದನೂ ಹೇಳ್ತಾ ಇದ್ದೀನಿ, ಇದಕ್ಕೆ ಹಿಂದೆ ಇದ್ದಂಥ ಅಧಿಕಾರಿಗಳಿಗೂ ಹೇಳಿದ್ದೀನಿ. ಅಧಿಕಾರಿಗಳು ಚೇಂಜ್ ಆಗ್ತಾ ಇದ್ದಾರೆ ಬಿಟ್ಟರೆ ನನ್ನ ಸಮಸ್ಯೆ ಅಂತೂ ಸಾಲ್ವ್ ಆಗ್ತಾನಿಲ್ಲ. ಅದಕ್ಕೆ ನಾನು ಇವತ್ತು ನಿರ್ಧಾರ ಆಗಿದ್ದೀನಿ, ಇಬ್ಬರು PDOಗಳು ಸಸ್ಪೆಂಡ್ ಆಗಬೇಕು, ಈವನು ಸಸ್ಪೆಂಡ್ ಆಗಬೇಕು. ಈ ಕೂಡಲೇ CEO ಅವರೇ ಖುದ್ದಿಲಿಗೆ ಬರಬೇಕು. ಅಲ್ಲಿವರೆಗೂ ಅದು ಎಷ್ಟೇ ನಿರಂತರವಾಗಿ ಯಾರೇ ಬಂದರು, ಯಾರು ಏನೇ ಹೇಳಿದ್ರು, ಯಾರು ಏನೇ ಆದೇಶ ಕೊಟ್ಟರು, ನನ್ನ ಪ್ರಮುಖವಾಗಿ ಯಾರು ವೈಲೇಷನ್ ಮಾಡಿದಾರೋ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಾಗಬೇಕು ಒಂದು, ಯಾರು ಖಾತೆ ಮಾಡಿದಾರೋ ಅವ್ರ ಮೇಲೆ ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಆಗಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಈ ಕೂಡಲೇ. ಇಲ್ಲಾಂತಂದ್ರೆ ಏನಾಗುತ್ತೆ, ನಾರ್ಮಲ್ ಸಸ್ಪೆಂಡ್ ಅಂತಂದ್ರೆ ಅವರಿಗೆ ಸಂಬಳ ಬರ್ತಾ ಇರುತ್ತೆ, ಮನೇಲಿ ಕುತ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇರ್ತಾರೆ, ಅದು ಆಗಬಾರ್ದು. ಆ ಕಾರಣಕ್ಕೆ ಡಿಪಾರ್ಟ್ಮೆಂಟಲ್ ಎಂಕ್ವೈರಿ ಮಾಡಿ ಅವ್ರಿಗೆ ವಿತೌಟ್ ಸಂಬಳ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಈಗ ಯಾರು PDO ಕರ್ತವ್ಯ ಲೋಪ ವಹಿಸಿದ್ದಾರೆ ಅವ್ರನ್ನೂ ಸಸ್ಪೆಂಡ್ ಮಾಡಬೇಕು. ಇವರೆಲ್ಲರ ಮಧ್ಯೆ ಶಾಮೀಲಾಗಿ EO ಏನು ಇದು ಯಾವುದಕ್ಕೂ ಗಮನ ಕೊಡ್ದಂಗಿದ್ದಾರೆ, ಇವ್ರನ್ನೂ ಕೂಡ ತಕ್ಷಣದಿಂದ ಇಲ್ಲಿಂದ ವಜಾ ಮಾಡಬೇಕು. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಇದಿಷ್ಟು ಆಗೋವರೆಗೂ ನಾನು ಇಲ್ಲಿಂದ ಏನೇ ಆದರೂ ಇಲ್ಲಿಂದ ಎದ್ದೋಗಲ್ಲ ಸರ್. ನನಗೆ ಇದು ಬಿಟ್ಟರೆ ಬೇರೆ ಪರಿಹಾರ ಇಲ್ಲ. ಈ ಕಾಯ್ಕೊಂಡು ಬೇಡ್ಕೊಂಡು ಎಲ್ಲರೂ ಕೈಕಾಲುಗಳಿಗೆ ಬಿದ್ದಿದ್ದಾಗೋಗಿದೆ. ನನಗೆ ಇದು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಹಂಗಾಗಿ ನಾನು ಇಲ್ಲಿ ಕೂತಿದ್ದೀನಿ. ಎಷ್ಟೇ ದಿನ ಆದರೂ ನಾನು ಇಲ್ಲೇ ಕೂತ್ಕೊಂಡಿರ್ತೀನಿ.